ಕರ್ನಾಟಕದ ಕಿಂಗ್ ನಮ್ಮ ಅಭಿಮನ್ಯು. ಅಭಿಮನ್ಯು ಬಗ್ಗೆ ಯಾರೆಲ್ಲ ಹಾಡಿ ಹೋಗ್ಲಿಲ್ಲ, ಅಲ್ಲಿಯೇ ಸ್ವಂತ ಮಕ್ಕಳು, ಮಾವುತ ಕವಾಡಿಗಳ ಮಕ್ಕಳು ಅದನ್ನ ನಿಜವಾಗ್ಲೂ ಎಷ್ಟು ಹತ್ರದಿಂದ ನೋಡಿದಾರೆ ಅಂದ್ರೆ ಅವ್ರು ಅವರು ಹಾಡಿ ಹೊಗಳ್ತಾ ಇರೋದನ್ನ ಕೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ.
ಎಲ್ಲಿ ಬಾ
ಯಾವ ರೀತಿ ಅಭಿಮನ್ಯುವನ್ನ ಹಾಡಿ ಹೊಗಳ್ತಾ ಇದ್ದಾರೆ ನಮ್ಮ ಈ ಒಂದು ಕರ್ನಾಟಕದ ಕಿಂಗ್ ಹಾಗೆ ಎ ಕೆ ಫಾರ್ಟಿ ಸೆವೆನ್ ನಮ್ಮ ಅಂಬಾರಿಯನ್ನ ಹೊತ್ತಂತ ಆನೆ ಅಭಿಮನ್ಯು. ಅಭಿಮನ್ಯುವಿನ ಒಂದು ತಂಡವೇ ಇಲ್ಲಿದೆ. ಸೊ ಆ ಮಕ್ಕಳು ಯಾವ ರೀತಿ ತಮ್ಮ ಖುಷಿಯನ್ನ, ಹಾಗೆ ಇದರಲ್ಲಿ ನೀವು ಮತ್ತೊಂದು ಗಮನಿಸಿ, ಯಾವುದೇ ತರದ ಇನ್ಸ್ಟ್ರೂಮೆಂಟ್ಸ್ ಇಲ್ಲದೆ ಇಲ್ಲಿರುವಂತ ವಸ್ತುಗಳನ್ನೇ ಅವರು ಇನ್ಸ್ಟ್ರೂಮೆಂಟ್ ತರ ಯೂಸ್ ಮಾಡಿಕೊಂಡು ಯಾವ ರೀತಿ ಆ ಬಿಂದಿಗೆಯನ್ನ, ಬಕೆಟನ್ನ ಇವೆಲ್ಲವನ್ನ ಬಳಕೆ ಮಾಡಿಕೊಂಡು ಆ ಒಂದು ತಾಳಕ್ಕೆ ತಕ್ಕಂತೆ ಹಾಡುವಂಥದ್ದು ಇದೆಯಲ್ಲ, ಹಾಗೆ ಅದರ ಜೊತೆಯಲ್ಲಿ ನಾವು ಛಾಯಾಚಿತ್ರಗಳನ್ನ ನೋಡ್ಬೋದು.
ಎಲ್ಲ ಅಭಿಮನ್ಯನಕ್ ಅಭಿಮನ್ಯನಕ್ ನೀವು ಯಾರು ಹೇಳ್ತಾ ಇಲ್ಲ ಅಭಿಮನ್ಯ ಅಂತ.
ನಮ್ಮ ಅಂಬಾರಿ ಹೊತ್ತಂತ ಅಭಿಮನ್ಯು, ವಸಂತಣ್ಣ, ಹಾಗೆ ವಸಂತಣ್ಣ ಮಗಳ ಮಗ ಕೂಡ ಇಲ್ಲಿರುವಂಥದ್ದು, ಅವರ ಒಟ್ಟು ಕುಟುಂಬದವರು ಇಲ್ಲಿರುವಂಥದ್ದು.
ನಾವು ಸ್ಟ್ರಾಂಗ್ ಬರಲ್ಲ ಅವಾಗ, ತಪ್ಪಿಸ್ಬಿಡ್ತೀನಿ. ಕುಳಬ ಒಬ್ಬ ಆಡ್ತಾರೆ
ಸೊ ನಮಗೋಸ್ಕರ ಬಹಳ ಅದ್ಭುತವಾಗಿ ಹಾಡ್ತಾ ಇದ್ದಾರೆ. ಅಪ್ಪು ಸರ್ ಫೋಟೋ ಇದೆ ಒಂದ್ ಕಡೆ, ಕರ್ನಾಟಕ ರತ್ನ ನಮ್ಮ ಡಾಕ್ಟರ್ ಅಪ್ಪುರವರು.
ಇಲ್ಲೇ ವಸಂತಣ್ಣನ ಅಭಿಮನ್ಯು ಫೋಟೋ
ಸೊ ಇವರೆಲ್ಲರನ್ನ ಇಟ್ಕೊಂಡು ಅಭಿಮನ್ಯುವನ್ನ ಇಟ್ಕೊಂಡು ಅಭಿಮನ್ಯು ಕುರಿತಾಗಿ ಒಂದು ಹಾಡನ್ನ ಕಟ್ಟಿದ್ದಾರೆ.
ಇಟ್ಕೊಳ್ತೀವಿ, ಇಲ್ಲೇ ಇರ್ಲಿ ಬಿಡಿ.
ಆ ಹಾಡು ಕೂಡ ಎಷ್ಟು ಅದ್ಭುತವಾಗಿದೆ. ನಾನ್ ಮಾತ್ರ ಕೇಳಿ ಅದನ್ನ ಆನಂದಿಸೋದಲ್ಲ, ನಿಮ್ಗೂ ಕೂಡ ಕೇಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಕೇಳೋಣ ಹಾಡನ್ನ. ಕಮಾನ್.
ಏಕೆ ಪಾರ್ಟಿ ಸೆವೆನ್, ಏಕೆ ಪಾರ್ಟಿ ಸೆವೆನ್, ಸಿಂಗಲ್ ಆಗಿ ಉಕ್ಕಾದ ಕರ್ನಾಟಕ ರತ್ನ, ಸಿಂಗಲ್ ಆಗಿ ಉಕ್ಕಾದ ಅಂಬಾರಿ ಆನ ಚಾಮುಂಡೇಶ್ವರ ವರದ, ಏಕೆ ಪಾರ್ಟಿ ಸೆವೆನ್, ಕರಡಿನ ಹಿಡ್ತದ, ಸಿಗನ ಹಿಡ್ತದ, ಏಕೆ ಪಾರ್ಟಿ ಸೆವೆನ್, ಸಿಂಗಲ್ ಆಗಿ ಉಕ್ಕಾದ, ಸಿಂಗಲ್ ಆಗಿ ಉಕ್ಕಾದ ಕರ್ನಾಟಕ ಕಿಂಗ್ ಪ್ರಸನ್ನ ಹಿಡ್ತದ, ಕರಡಿನ ಹಿಡ್ತದ, ಆ ಗೋಪಿನ ಹಿಡ್ತದ, ಆ ಸುಗ್ರೀವನ ಹಿಡ್ತದ, ಆ ಮುನ್ನೂರನ್ನ ಹಿಡ್ತದ, ನೂರು ಹುಲಿ ಹಿಡ್ತದ, ಆ ಏಕೆ ಪಾರ್ಟಿ ಸೆವೆನ್, ಕರ್ನಾಟಕ ರತ್ನ, ಏಕೆ ಪಾರ್ಟಿ ಸೆವೆನ್, ಅಂಬಾರಿ ಆನ, ಚಾಮುಂಡೇಶ್ವರ ವರದ, ಆ ಮುನ್ನೂರನ್ನ ಹಿಡ್ತದ, ಆ ಸುಗ್ರೀವನ ಹಿಡ್ತದ, ಆ ಗೋಪಿನ ಹಿಡ್ತದ, ಆ ಕಂಜನ ಹಿಡ್ತದ, ಆ ಸುಗ್ರೀವನ ಹಿಡ್ತದ, ಆ ಕರಡಿನ ಹಿಡ್ತದ, ಶ್ರೀಕಂಠನ ಹಿಡ್ತದ, ಚಾಮುಂಡೇಶ್ವರ ವರದ, ಕರ್ನಾಟಕ ಕ್ಯಾಪ್ಟನ್, ಕರ್ನಾಟಕ ಕ್ಯಾಪ್ಟನ್
ಓಕೆ, ಎಲ್ಲರೂ ಒಂದ್ಸಲಿ ಜೈಕಾರ ಹಾಕ್ಬಿಡೋಣ.
ಅಭಿಮನ್ಯು. ಇರ್ಲಿ.
ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತುವಂತ ನಮ್ಮ ಅಭಿಮನ್ಯುಗೆ, ಹಾಗೆ ನಮ್ಮ ಕರ್ನಾಟಕ ರತ್ನ ಅಪ್ಪು ಸರ್ಗೆ, ವಸಂತಣ್ಣಗೆ, ಮೈಸೂರು ದಸರಾಗೆ.
ಕರ್ನಾಟಕ ಮಾವುತ ನಂಬರ್ ಒನ್ ಮಾವುತ ವಸಂತಣ್ಣನಿಗೆ, ಕರ್ನಾಟಕ ಆನೆ ಮಾವುತ ಮಾಡಿದ ವಸಂತಣ್ಣನಿಗೆ,
ಓಕೆ, ಇದು ನಮ್ಮ ಅಭಿಮನ್ಯುವಿನ ಮಾವುತ ಸವಾರಿಗಳ ಒಂದು ಕುಟುಂಬ, ಅವರ ಹರ್ಷೋದ್ಗಾರ ಹಾಗೆ ಅವರ ಒಂದು ಹಾಡು, ಇದನ್ನ ನಿಜವಾಗ್ಲೂ ಕೇಳೋದಕ್ಕೆ ಬಹಳ ಸಂತೋಷವಾಗ್ತದೆ.
ಕರ್ನಾಟಕದ ಮಾವುತ ವಸಂತಣ್ಣನಿಗೆ. ಇಡಿದೆ ಇಡಿದೆ.
ನಾವು ಕೇಳಿದ ತಕ್ಷಣ ನಮ್ಮ ರಿಕ್ವೆಸ್ಟ್ಗೆ ಮಣಿದು ಈ ಒಂದು ಹಾಡನ್ನ ಹಾಡಿದ್ರು. Thank you, thank you so much. ನಾವೆಲ್ಲ ಮಿಸ್ ಮಾಡ್ಕೋತೀವಿ ನಿಮ್ನ. ನೀವು ಮೈಸೂರು ಮಿಸ್ ಮಾಡ್ಕೋತೀರಾ? ವಾಪಸ್ ಹೋಗೋ ಖುಷಿನಾ?
ಬರ್ತಾರೆ.
Thank you, thank you, thank you ಮಗ್ನೆ, thank you.